ನಮಸ್ಕಾರ ಸ್ನೇಹಿತರೆ, ವೇಸ್ಟಿಜ್ ಮಿಲನ ಯೂಟ್ಯೂಬ್ಗೆ ಸ್ವಾಗತ. ಈ ನಮ್ಮ ವೇಸ್ಟಿಜ್ ಮಿಲನ ಯೂಟ್ಯೂಬ್ನನ್ನು ವೀಕ್ಷಣೆ ಮಾಡುವವರಿಗೆ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡಿರುವವರಿಗೆ ಅಂತರಾಳದಿಂದ ಕೃತಜ್ಞತೆಗಳನ್ನು ತಿಳಿಸುತ್ತಾ, ವೇಸ್ಟಿಜ್ ಮಿಲನ ಯೂಟ್ಯೂಬ್ನಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಅನೇಬಲ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ವೀಕ್ಷಣೆ ಮಾಡಬಹುದು. ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಈ ವೇಸ್ಟಿಜ್ ಮಿಲನ ಯೂಟ್ಯೂಬನ್ನು ಬೆಂಬಲಿಸಿ. ನಮಗೆ ಹೊಸ ಹೊಸ ವಿಡಿಯೋಗಳನ್ನು ಹಾಕಲು ಪ್ರೋತ್ಸಾಹ ದೊರೆತಂತಾಗುತ್ತದೆ. ಮುಂದೆ ಹೋಗೋಣ ಬನ್ನಿ ಸ್ನೇಹಿತರೆ. ಹಾಗಾದರೆ ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಒಂದಾದ ವೆಸ್ಟಿಜ್ ನೋನಿಯ ಆರೋಗ್ಯದ ಪ್ರಯೋಜನಗಳು ಮತ್ತು ಬಳಸುವ ವಿಧಾನ ಹೇಗೆಂದು ತಿಳಿದುಕೊಳ್ಳೋಣ. ನೋನಿ ಎಂದರೆ ಮೆರಿಂಡೋ ಸಿಟ್ರಿಪೋಲಿಯ ಜಾತಿಗೆ ಸೇರಿದ ಪೈನಾಪಲ್ ರೀತಿಯ ಹಣ್ಣಾಗಿದ್ದು, ನೋನಿಯಲ್ಲಿ ಪ್ರೋಜರನೈನ್ ಎಂಬ ಪೋಷಕಾಂಶಗಳು ಇರುವುದರಿಂದ ಜೀವಕೋಶಗಳ ಮರು ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಆಯುರ್ವೇದದಲ್ಲಿ ನೋನಿಯನ್ನು ಶಿವಫಲ ಎಂದು ಕರೆಯುತ್ತಾರೆ. ಇನ್ನು ಸುಲಭವಾಗಿ ಹೇಳುವುದಾದರೆ ನೋ ಆಪರೇಷನ್ ನೋ ಇಂಜೆಕ್ಷನ್ ಅಂತಲೂ ಕರೆಯುತ್ತಾರೆ. ಇದರ ಅರ್ಥ ನೋನಿಯನ್ನು ಬಳಸುವುದರಿಂದ ಯಾವುದೇ ರೀತಿಯ ಆಪರೇಷನ್ಗಳಿಗೆ ಒಳಪಡುವ ಅವಶ್ಯಕತೆ ಇರುವುದಿಲ್ಲ. ಇದಕ್ಕೆ ಕಾರಣವೇನೆಂದರೆ ನೋನಿಯಲ್ಲಿ ಪ್ರೋಜರನೈನ್ ಪೋಷಕಾಂಶಗಳು ಇರುವುದರಿಂದ ಜೀವಕೋಶಗಳನ್ನು ಯಾವುದೇ ರೀತಿಯಲ್ಲಿ ಡ್ಯಾಮೇಜ್ ಆಗಲು ಬಿಡುವುದಿಲ್ಲ. ಆದ್ದರಿಂದ ಆಪರೇಷನ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಮತ್ತು ನೋನಿಯನ್ನು ಬಳಸುವುದರಿಂದ ಯಾವುದೇ ರೀತಿಯ ವೈರಸ್ಗಳನ್ನು ದೇಹದ ಒಳಗೆ ಪ್ರವೇಶ ಮಾಡದಂತೆ ರಕ್ಷಿಸುತ್ತದೆ. ಈ ಕಾರಣಗಳಿಂದ ಇಂಜೆಕ್ಷನ್ಗಳ ಅವಶ್ಯಕತೆ ಇರುವುದಿಲ್ಲ. ನೋನಿ ಹಣ್ಣುಗಳು ಅತಿ ಹೆಚ್ಚು ಉಷ್ಣ ಪ್ರದೇಶದಲ್ಲಿ ಬೆಳೆಯುವ ಹಣ್ಣಾಗಿದ್ದು, ಆಗ್ನೇಯ ಮತ್ತು ದಕ್ಷಿಣ ಏಷ್ಯಾ, ಪೆಸಿಫಿಕ್ ದ್ವೀಪಗಳಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ನೋನಿಯು ಪೈನಾಪಲ್ಗಿಂತ ಸುಮಾರು ನಲವತ್ತು ಪಟ್ಟು ಪೊಟ್ಯಾಸಿಯಂನಿಂದ ಕೂಡಿರುವ ನೋನಿಯಲ್ಲಿ anti bacterial, anti viral, anti fungal, anti inflammatory property ಇರುವುದರಿಂದ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನೋನಿ ವಿಟಮಿನ್ ಮತ್ತು ಮಿನರಲ್ಗಳಿಂದ ಕೂಡಿದೆ. ನೋನಿಯ ಹೆಲ್ತ್ ಬೆನಿಫಿಟ್ ಮತ್ತು ಬಳಸುವ ವಿಧಾನ ಹೇಗೆಂದು ತಿಳಿದುಕೊಳ್ಳೋಣ ಸ್ನೇಹಿತರೆ. ನೋನಿಯನ್ನು ಬಳಸುವುದರಿಂದ ಸುಮಾರು ನೂರ ಐವತ್ತಕ್ಕೂ ಅಧಿಕ ರೋಗಗಳನ್ನು ಗುಣಪಡಿಸುವ ಶಕ್ತಿ ಇದೆ. ಈ ಎಲ್ಲ ಮಾಹಿತಿಯನ್ನು ವಿವರಣೆ ಮಾಡುತ್ತಾ ಹೋದರೆ ವಿಡಿಯೋ ಲೆಂತಿ ಆಗುವ ಸಾಧ್ಯತೆ ಇದೆ. ಬಹಳ ಉಪಯುಕ್ತವಾದ ವಿಷಯಗಳನ್ನು ಮಾತ್ರ ತಿಳಿಸಿಕೊಡುತ್ತೇವೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ. ಇನ್ನು ಉಳಿಕೆಯ ವಿಷಯಗಳ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ.
ಸಂಧಿವಾತ ಅಥವಾ ಜಾಯಿಂಟ್ ಪೇನುಗಳನ್ನು ನಿಯಂತ್ರಿಸುತ್ತದೆ. ಚರ್ಮ ರೋಗ ಮತ್ತು ಚರ್ಮಕ್ಕೆ ಸಂಬಂಧಪಟ್ಟ ರೋಗಗಳಲ್ಲಿ ಒಂದಾದ ಸೋರಿಯಾಸಿಸ್ನಂಥ ರೋಗಗಳನ್ನು ಗುಣಪಡಿಸುತ್ತದೆ. ಕ್ಯಾನ್ಸರನ್ನು ತಡೆಗಟ್ಟುತ್ತದೆ. ಮಧುಮೇಹವನ್ನು ನಿಯಂತ್ರಿಸುತ್ತದೆ. ವಯಸ್ಸಾದ ಪರಿಣಾಮಗಳನ್ನು ಹಿಮ್ಮೆಟ್ಟಿಸುತ್ತದೆ. ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರತಿ ರಕ್ಷಣಾ ವ್ಯವಸ್ಥೆಯಂತೆ ವೈರಸ್ಗಳು ದೇಹದ ಒಳಗೆ ಪ್ರವೇಶ ಮಾಡದ ರೀತಿಯಲ್ಲಿ ಕಾಪಾಡುತ್ತದೆ. ಜ್ವರಕ್ಕೆ ಚಿಕಿತ್ಸೆ ನೀಡುತ್ತದೆ. ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಕೂದಲು ಉದುರುವಿಕೆಯನ್ನು ನಿಯಂತ್ರಿಸುತ್ತದೆ. ಮೈಗ್ರೇನನ್ನು ದೂರ ಮಾಡುತ್ತದೆ. ಅಸ್ತಮ ರೋಗವನ್ನು ಗುಣಪಡಿಸುತ್ತದೆ. ದೀರ್ಘಕಾಲದ ರೋಗವನ್ನು ಗುಣಪಡಿಸುತ್ತದೆ. ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಲಿವರಿನ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿರುವ ವಿಷಕಾರಕವನ್ನು ಹೊರಹಾಕಿ ದೇಹವನ್ನು ಸುರಕ್ಷಿತವಾಗಿ ಕಾಪಾಡುತ್ತದೆ. ಮಹಿಳೆಯರಲ್ಲಿನ ಋತುಚಕ್ರಕ್ಕೆ ಸಂಬಂಧಪಟ್ಟ ರೋಗಗಳನ್ನು ನಿವಾರಿಸುತ್ತದೆ. ಮಲಬದ್ಧತೆಯನ್ನು ನಿಯಂತ್ರಿಸುತ್ತದೆ. ನೋನಿ ಕ್ಯಾಪ್ಸಲ್ ಬಳಸುವ ವಿಧಾನ ಹೇಗೆಂದರೆ ಸ್ನೇಹಿತರೆ, ತಿಂಡಿಗಿಂತ ಅರ್ಧ ಗಂಟೆ ಮುಂಚಿತವಾಗಿ ಒಂದು ಕ್ಯಾಪ್ಸಲ್, ರಾತ್ರಿ ಊಟಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಒಂದು ಕ್ಯಾಪ್ಸಲ್ ಬಳಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಸ್ನೇಹಿತರೆ. ನೋನಿ ಕ್ಯಾಪ್ಸಲ್ಗಳು ಸಾಮಾನ್ಯ ಜನರ ಕೈಗೆಟುಕುವ ದರದಲ್ಲಿ ಇದ್ದು, ನೂರು ಕ್ಯಾಪ್ಸಲ್ಗಳ ಬೆಲೆ ಕೇವಲ ಆರುನೂರ ಎಪ್ಪತ್ತೈದು ರೂಪಾಯಿಗಳಾಗಿದ್ದು, ಈ ವೆಸ್ಟಿಜ್ ನೋನಿಯನ್ನು ಬಳಸುವುದರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇರುವುದಿಲ್ಲ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಬರುತ್ತೇನೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಡಿಸ್ಪ್ಲೇಯಲ್ಲಿ ಬರುವ ನಂಬರ್ಗೆ ಕರೆ ಮಾಡಿ ಅಥವಾ ಕಾಮೆಂಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. Thank you for watching. Thank you. Wish you wealth.